Our hearts beat to the city streets.
ಇದು ಬೇಡಲ್ಲ?
ಹಾಂ, ಬೇಡ, ಎಳೆದಿದೆ.
We began to feel the fire.
ಕೆಳಗೆ ಒಂದೈತೆ ನೋಡಿರಿ, ಇಲ್ಲೈತೆ.
We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild.
Gobi ಮೂಲಂಗಿ ನಮ್ಮನೆದೇನಾ?
ಅಲ್ಲ, ಹಾಂ, ಪಕ್ಕದ ಸೊಪ್ಪು ನಮ್ದು.
ಓ ತಡಿಯ ಮರೈತಿ, ನಾನು ಒಂಚೂರು ವಿಡಿಯೋ ಮಾಡ್ಕೊಂತೀನಿ. ನೀವು ಎಷ್ಟು ಚೆನ್ನಾಗಿ ಬಾರ್ಗೇನ್ ಮಾಡ್ತೀರೋ ಅಷ್ಟು ಬಿಡ್ತಾರೆ ಅವರು. ಅರ್ಜೆಂಟ್ ಅರ್ಜೆಂಟಿಗೆ ಇದ್ದರು, ನಾ ಇನ್ನೂ ಒಂಚೂರು ಬಾರ್ಗೇನ್ ಮಾಡ್ಬೋದಾಗಿತ್ತು. ಆಮೇಲೆ ಮತ್ತು ಅವ್ರು ಯಾಕೋ ಹಂಗೆ ಉತ್ಸಾಹನೂ ತೋರಿಸ್ಲಿಲ್ಲ. ಮತ್ತೆ ನಾನು ಅವ್ರ ಹತ್ರನೇ ತೊಗೊಂಡು ಬಂದೆ. ಒಬ್ರ ಹತ್ರ ಬಿಟ್ಟೆ ನಾನು, ಅವ್ರು ಜಾಸ್ತಿ ಹೇಳಿದ್ರು, ಇನ್ನೂ ಎಷ್ಟೋ ಹೇಳಿದ್ರು, ಮರ್ತೋಯ್ತು ನನಗೀಗ. ಆಮೇಲೆ ಹಾಗೆಯೇ ಇದು ಅಷ್ಟೇ ಕರೋಲ್ ಬಾಗಲ್ಲೇ ತೊಗೊಂಡಿದ್ದು. ಈ ಕಲರು ಒಂದು ತೊಗೊಂಡೆ, ಇದು 50 ರೂಪಾಯಿ ಕೊಟ್ಟಿರ್ಬೋದು. ಇದು 3 ತೊಗೊಂಡೆ, ಇದು 2, ಇದು 1 ತೊಗೊಂಡೆ.
Hearts running wild.
ಇದೇ 7 ಇದು ಒಂದು ಇದು
Never sleep, never stop. As we shout from the top, we're gonna be,
ಆ ಥರ pillow. ಇದನ್ನು ನಾನು runner ಆಗಿ ಮಾಡೋಣ ಅಂತ ತಗೊಂಡೆ. ರನ್ನರ್ ಆಗಿ ಕೂಡ ಮಾಡ್ಬೋದು, ಈ ಥರದ್ದು ಬರುತ್ತೆ.
we're gonna be two hearts running wild.
ಇದು 100 rupees. ಇದು ಸಣ್ಣ ಸಣ್ಣದು 6 ತಗೊಂಡೆ.
Our hearts beat to the city streets. We began to feel the fire. We rise like tall buildings as the chemicals, they take us higher.
Hello, good morning, welcome back to the channel Krupa Malnad. ನಾನು ಕೃಪಾ. ಡೆಲ್ಲಿಯಿಂದ ಬಂದು 2 ಡೇಸ್ ಆಯಿತು. ಇವತ್ತು ಚಿನ್ನಿ ಬರ್ತಾ ಇದ್ದಾಳೆ. 2 ದಿನ ವ್ಲಾಗ್ನ ಮಾಡಲಿಲ್ಲ, ಯಾಕಂದರೆ ಇರೋದೇ ವ್ಲಾಗ್ಗಳು ಸುಮಾರು ಇತ್ತು. ಹಾಗಾಗಿ ನಾನು ಕರೆಕ್ಟಾಗಿ ಡೆಲ್ಲಿಯಿಂದ ಬಂದು ಒಂದು ವಾರದ ನಂತರ ನಿಮಗೆ ನಾನು ವೀಡಿಯೋನ ಹಾಕಿರ್ತೀನಿ ಸಾರಿ, ಯಾಕಂದರೆ ಆಲ್ರೆಡಿ ವೀಡಿಯೋಗಳು ಶುರುವಾಗಿ ಬಿಟ್ಟಿರುತ್ತೆ. ಹಾಗಾಗಿ ಒಂದು ವಾರದ ನಂತರ ನಾನು ವೀಡಿಯೋನ ಹಾಕ್ತಾ ಇದ್ದೆ.
ಚಿನ್ನಿ ಇವತ್ತು ಬರ್ತಾಳೆ, ನೆನ್ನೆ ಬಾ ಅಂತ ನಾವು ತುಂಬ ಹೇಳ್ತಾ ಇದ್ವಿ. ಆಮೇಲೆ ಅಲ್ಲಿ ಅಜ್ಜಿ ಮೊಮ್ಮಗಳು ಭಾರಿ ಆರಾಮಾಗಿ ಇದ್ದಾರೆ. ಚಿನ್ನಿದೇ ಅಡುಗೆ ಅಂತೆ ದಿನ. ನಿನ್ನೆ ಎಂಥದ್ದು, ನಿನ್ನೆ ನಮ್ಮಮ್ಮ ಎಲ್ಲಿಗೋ ಹೋಗಿದ್ರಂತೆ, ರವೆ ದೋಸೆ ಮಾಡ್ಕೊಂಡಿದ್ಲಂತೆ ಮಧ್ಯಾಹ್ನ, ಅದು ಹೇಳಲೇ ಇಲ್ಲಂತೆ. ಅವತ್ತು ನನಗೂ ಅಷ್ಟೇ, ನನಗೂ ರವೆ ದೋಸೆಗೂ ನೀರು ದೋಸೆಗೂ ಆಗಿ ಬರಲ್ಲ, ಅವಳಿಗೂ ಹಾಗೇನೆ. ಆಮೇಲೆ ಬೆಳಗ್ಗೆದೇ ಏನೋ ಅವು ಮಂಡಕ್ಕಿ ಮಾಡಿದ್ರಂತೆ ಅಮ್ಮ, ಅದನ್ನೇ ತಿಂದ್ಲಂತೆ. ಹೇಳಿದ್ರಂತೆ ಅಮ್ಮ ಹೋಗೋ ತನಕನೂ ಏನಾದರೂ ಮಾಡಿಟ್ಟು ಹೋಗ್ಲೇನೆ ಮಾಡಿಟ್ಟು ಹೋಗ್ಲೇನೆ ಅಂತ. ಬೇಡ ಬೇಡ, ನಾನು ಇಲ್ಲಿ ಅಡುಗೆ ಮನೆಗೆ ಎಂಟ್ರಿ ಕೊಡಿಸೋದಿಲ್ಲ. ನನಗೆ ಅಡುಗೆ ಮನೆಗೆ ಯಾರೋ ಬೇರೆಯವ್ರು ಬಂದು ಅಡುಗೆ ಮಾಡಿದ್ರೆ ನಂಗೆ ಇಷ್ಟ ಆಗೋದಿಲ್ಲ. ಅದು ನನಗೆ ಅದೇನೋ ಗೊತ್ತಿಲ್ಲ. ನಮ್ಮ ಮನೆಯವರೊಬ್ಬರು ಅವರು ಮಾಡಿದ್ರೆ ಕ್ಲೀನಾಗಿ ಮಾಡ್ತಾರೆ. ಈಗ ಅವರು ಮಾಡಿದ್ರೆ ತುಂಬ ದಿನ ಆಯಿತು. ನನಗೇನೋ ಅಡುಗೆ ಮನೆಯಲ್ಲಿ ನಾನೇ ಇರಬೇಕು, ನನ್ನದೇ ಅಡುಗೆ ಆಗಬೇಕು, ನಾನೇ, ಅದು ನನಗೆ ಹಂಗಿರಬೇಕು. ಇವತ್ತು ಡೆಲ್ಲಿಲಿ ನಾನು ಏನು ತೊಗೊಂಡೆ ಅನ್ನೋದನ್ನು ನಿಮಗೆ ಆಮೇಲೆ ತೋರಿಸ್ತೀನಿ. DELHI SHOPPING ನೋಡಿದ್ರೆ ನೀವು ನಗ್ತೀರಾ ಅನ್ಸುತ್ತೆ. ಚಿನ್ನಿಗೊಂದೆರಡು ತೊಗೊಂಡೆ ಅಷ್ಟೇ, ಅದನ್ನೇನು ನಾನು ತೋರಿಸೋದಿಲ್ಲ. ಎಡಿಟಿಂಗ್ ಕೂಡ ನಡೀತಾ ಇದೆ, ಇನ್ನು ಒಂದು 2-3 ಎಡಿಟಿಂಗ್ ಆಗಿದೆ ನಂದು. ನನಗೆ ಬೇಕಾಗಿರೋದು ಟ್ರೈಪಾಡ್ ತೊಗೊಂಡೆ. ಇದು ದೊಡ್ಡ ಟ್ರೈಪಾಡು, ಒಂದು ಸಣ್ಣದು ತೊಗೊಂಡೆ. ಇದು ಚೆನ್ನಾಗಿದೆ, 300 ರುಪೀಸ್ ಕೊಟ್ಟೆ ನಾನು. ಆಮೇಲೆ ಅನ್ನಿಸ್ತು ಇನ್ನೊಂದು ತೊಗೋಬೇಕಾಗಿತ್ತು ಅಂತ ಅನ್ನಿಸ್ತು ನನಗೆ. ಚೆನ್ನಾಗಿದೆ ಇದು, ಫುಲ್ ದೊಡ್ಡಕ್ಕಾಗ್ಬಿಡು ಆಗುತ್ತೆ. ನಾವು ಹೋಟೆಲಲ್ಲಿ ಈ ಥರ ಆಗುತ್ತೆ. ಹೋಟೆಲಲ್ಲಿ ರೂಮ ಅಲ್ಲಿದ್ವಲ್ಲ, ಅಲ್ಲಿ ಸಂಜೆ ಸುಮ್ಮನೆ ಹೋಗ್ತಿದ್ವಲ್ಲ ನಾನು ನಮ್ಮ ಮನೆಯವರು, ಆವಾಗ ಅಲ್ಲಿ 2-3 ದಿನದಿಂದ ನೋಡ್ತಾ ಇದ್ದೆ, ತಗೋಬೇಕು ತಗೋಬೇಕು ಅಂತ. ಮತ್ತು ಎಲ್ಲ ಕಡೆ ಮಾರ್ತಾಯಿದ್ರು ಕೂಡ, ತುಂಬ ಜನ ತೊಗೊತಾ ಇದ್ರು. ಅವ್ರು ಏನಕ್ಕೆ ತೊಗೊತಿದ್ರೋ ಗೊತ್ತಿಲ್ಲ, ನಮಗೆ ಈ ಬ್ಲಾಗರ್ಗಳಿಗೆ ಇದು ಯೂಸ್ ಆಗುತ್ತೆ ಬಿಟ್ಟರೆ. ಇನ್ನೊಂದು ಥರದ್ದು ನೋಡಿದೆ ನಾನು, ನಂಗೆ ಅದಿಷ್ಟ ಆಯ್ತು. ಆದರೆ ನಮ್ಮ ಮನೆಯವ್ರು ಅದು ಬೇಡ ಅಂದ್ರೆ, ಇಷ್ಟ ಪುಟ್ಟದ್ದೇ ಅದು, ಹ್ಯಾಂಡಿಯಾಗಿರುತ್ತೆ ಅಂತ ಹೇಳಿ. ಆದರೆ ಅವ್ರು ನಮ್ಮ ಮನೆಯವ್ರು ಬೇಡ ಅಂದರೆ ಮತ್ತು ನಾನು ಕೂಡ ಸುಮ್ಮನಾದೆ. ಇವತ್ತು ತಿಂಡಿ ಬಂದು ದೋಸೆ, ಇದ್ರದ್ದು ಕಾಳು ಕೊಯ್ದಿದ್ದೀವಿ, ಅದ್ರದ್ದು ವಿಡಿಯೋ ಇದ್ರ ಜೊತೆಗೆ ಸೇರಿಸ್ತೀನಿ. ಕಾಳು ಅಂತೀನಿ ಅದು ಎಂಥದ್ದು, ಚಪ್ರದ ಅವರೆಕಾಯಿ ಕೊಯ್ದಿದ್ದೀವಿ. ನನಗಂತೂ ನಿಜ ಹೇಳ್ತೀನಿ, ಯಾವಾಗಾದರೂ ನಮ್ಮ ಊರಿಗೆ ಬಂದಿವೋ ಅನ್ನೋ ಥರ ಅನ್ನಿಸ್ತಾ ಇತ್ತು ನಂಗಂತೂ. ಊಟ ತಿಂಡಿಯೇ, ನಮ್ಮ ಮನೆಯವರವರು ಹಾಳು ಮುಳು, ಅವ್ರಿಗೆ ಹೊರಗಡೆ ಇದ್ದು ತಿಂದು ಅಭ್ಯಾಸ ಇದೆ, ಅವ್ರ ಹೊಟ್ಟೆ ತುಂಬಿಸ್ಕೊಬಿಡೋರು. ನನಗೆ ಮಾತ್ರ ನನಗೆ ಆ ಬೆಳಗ್ಗೆ ಎದ್ರೆ ಆ ಚೋಲೆ ಬತುರೆ ನೋಡಿ ನೋಡಿ ನನಗೆ ಒಂಥರ ಹೊಟ್ಟೆಲೆಲ್ಲ ತೊಳಸ್ದಂಗೆ ಆಗ್ತಾಯಿತ್ತು. ನಾನು ನಮ್ಮ ಮನೆಯವ್ರಿಗೆ ಅಂದೆ, ನಾನು ಇನ್ನೊಂದು 2 ತಿಂಗಳು ಪೂರಿ ಮಾಡಲ್ಲ ಕಣ್ರಿ ಅಂತ ಅಂದೆ. ಆದರೆ ತುಂಬ ಚೆನ್ನಾಗಿರ್ತಾಯಿತ್ತು ಚೋಲೆ ಬತುರೆ. ಒಂದಿನ 2 ದಿನ ತಿನ್ಬೋದು, ದಿನ ಅದನ್ನೇ ತಿನ್ನೋದ್ರೆ ಯಾರು ತಿಂತಾರೆ? ಯಾವಾಗಾರು ಬಂದಿವೋ ರೊಟ್ಟಿ ತಿಂದಿವೋ ಅಂತ ಅನಿಸ್ತಾ ಇತ್ತು. ದೋಸೆ ಅಲ್ಲೇ ಒಂದೊಂದು ಕಡೆ ಸೌತ್ ಎಲ್ಲಿ ಹೋಗಿದ್ವಿ ನಾವು, ಕರೋಲ್ ಬಾಗಲ್ಲೋ ಎಲ್ಲೋ, ಕರೋಲ್ ಬಾಗಿಂದ ಚಾಂದ್ನಿ ಚೌಕ್ ಹೋದ್ವಲ್ಲ, ಅಲ್ಲಿ ದೋಸೆ ಇತ್ತು, ದೋಸೆ ಮತ್ತು ಇಡ್ಲಿ ಇತ್ತು. ನಮ್ಮನೆಯವ್ರು ತಿಂತೀಯ ಅಂದರು, ದಯವಿಟ್ಟು ಬೇಡ ಮರ್ರ, ನಮ್ಮ ಥರದ್ದು ಟೇಸ್ಟು ಬರೋದಿಲ್ಲ, ಹಾಗಾಗಿ ನಾನು ಬೇಡ ಅಂತ ಅಂದೆ. ಯಾವತ್ತೊಂದಿನ ಇದರಲ್ಲಿ ತಾಜ್ ಮಹಲ್ ನೋಡೋಕೆ ಹೋದಾಗ ನಮ್ಮ ಸೌತ್ ಇಂಡಿಯನ್ ಊಟ ತೊಗೊಂಡ್ರೆ ನನಗೆ ಊಟ ಬಾಯಿಗೆ ಹಾಕಕ್ಕೆ ಬೇಡ, ಅಷ್ಟು ಕೆಟ್ಟದಾಗಿತ್ತು. ಸಾಂಬಾರಂತೂ ನಾನು ಹಾಕಿಸ್ಕೊಂಡ್ಲೇ ಇಲ್ಲ. ಆಮೇಲೆ ದಾಲ್ ಒಂದು ಕಪ್ ತರಿಸ್ಕೊಂಡು ದಾಲ್ ಹಾಕೊಂಡು ಊಟ ಮಾಡಿ ಬಂದೆ. ಅದು ನಮ್ಮದು ಈ ಕಡೆನೇ, ಅವ್ರ ಕಡೆದೆಲ್ಲ ನಮಗೆ ಮಾಡೋಕ್ಕೆ ಬರಲ್ಲ, ನಮ್ಮ ಕಡೆದನ್ನ ಅವ್ರಿಗೆ ಮಾಡೋಕ್ಕೆ ಬರಲ್ಲ. ಹಾಗೆ ನೀವೇನಾದರೂ ಸ್ವಲ್ಪ ಈ ಥರ ಹೋಗ್ತೀವಿ ಅಂದಾಗ ಫ್ರೂಟ್ಸ್ಗಳು ತಿಂದು ಜೀವನ ಮಾಡಿ. ನಾನು ಹಾಗೆ ಬರೋ ತನಕ ಹಣ್ಣು ತಿಂದು ತಿಂದು ತಿಂದೆ ಜೀವನ ಮಾಡಿ ಬಂದೆ. ಇವತ್ತು ಬಂದು ತಿಂಡಿ ದೋಸೆ, ಅದೇ ಅವರೆಕಾಯಿ ಕೊಯ್ದಿದ್ದೀವಿ, ಅದೊಂದು ಸ್ವಲ್ಪ ಇದೆ, ಅದ್ರ ತವರಿ ನಮ್ಮ ಮನೆಯವ್ರಿಗೆ ಮಾತ್ರ ಒಂಚೂರು ಪಲ್ಯ ಮಾಡ್ತೀನಿ. ಯಾಕೋ ಗೊತ್ತಿಲ್ಲ, ಚಪ್ರದ ಅವರೆಕಾಯಿ ತುಂಬ ಬಿಡಬೇಕು, ಹುಳ ಹತ್ತದಂಗೆ ಆಗಿದೆ. ಆಮೇಲೆ ನಿನ್ನೆ ಔಷಧಿನೂ ಹೊಡೆದ್ರು ನಮ್ಮ ಮನೆಯವರು, ಬಿಡ್ತಾ ಇಲ್ಲ, ಗೊಂಚು ಗೊಂಚಲು ಬಿಡುತ್ತೆ ಅದು, ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಬಿಟ್ಟಿದೆ. ಒಂದೆರಡು ಬೀಜಕ್ಕೂ ಬಿಟ್ಕೊಂಡೆ. ಆಮೇಲೆ ಒಂದು ಸ್ವಲ್ಪ ಇದೆ, ಅವ್ರಿಗೆ ಮಾತ್ರ ಪಲ್ಯ ಮಾಡ್ತೀನಿ. ಅವರಿಗೇನು ಒಂದು ಹೊತ್ತಿಗಲ್ಲ, ಒಂದು ದೋಸೆಗಾಗುತ್ತೆ ಅಷ್ಟೇ. ಅದು ನಿನ್ನೆ ರಾತ್ರಿ ಆಲೂಗಡ್ಡೆನೂ ಬೇಯಕ್ಕೆ ಹಾಕಿಲ್ಲ ನಾನು. ನಿನ್ನೆ ಯಾಕೋ ಗೊತ್ತಿಲ್ಲ, ಏನೋ ಸಂಜೆ ಸುಮ್ಮನಾದೆ, ಸ್ವಲ್ಪ ಪಾತ್ರೆನೂ ಹಾಗೆ ಬಿಟ್ಟೆ. ಅದೇ ಅನ್ನ ಹಾಗೆ ಇದೆ, ಸಿಂಬನಿಗೆ ಅನ್ನ ಬೇರೆ ಇದೆ, ಇದರಲ್ಲೇ ಎರಡು ಆಲೂಗಡ್ಡೆ ಬೇಯಕ್ಕೆ ಹಾಕ್ತೀನಿ. ದೋಸೆ ಹಿಟ್ಟು ಅಷ್ಟೇ, ಉಬ್ಬೇ ಇಲ್ಲ, ಅದು ಲೇಟ್ ಆಯಿತು, ನಿನ್ನೆ ಕರೆಂಟ್ ಇರಲಿಲ್ಲ, ಹಾಗಾಗಿ 8 ಗಂಟೆ ಮೇಲೆ ರುಬ್ದೆ. ದೋಸೆ ಹಿಟ್ಟು ಉಬ್ಬಿಲ್ಲ, ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಮಾಡ್ತೀನಿ. ಚಿನ್ನಿನೂ ತಿಂಡಿ ತಿಂದಳೆ ಹೊರಡ್ತೀನಿ ಅಂತ ಹೇಳಿದ್ದಾಳೆ. ನಮ್ಮ ಸಿಂಬ ಹೊರಗಡೆ ಹೋಗಿದ್ದ, ಗೇಟ್ ಬಡಿತಾ ಇದ್ದಾನೆ. ಅಷ್ಟೇ, ಬನ್ನಿ ಇವತ್ತಿನ ವ್ಲಾಗ್ ಏನೇನಾಗುತ್ತೆ ಅಂತ. ನಾನು ಸಾರಿ, ನಂಗೆ ಯಾಕೆ ಬಾಂಬೆ ಬರ್ತಾ ಇದೆ ನಂಗೆ ಗೊತ್ತಿಲ್ಲ. ಡೆಲ್ಲಿಲಿ ಏನು ಶಾಪಿಂಗ್ ಮಾಡಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಏನೋ ತುಂಬ ಅಂತ ಹೇಳ
ಫಸ್ಟು ಬಂದ ತಕ್ಷಣ ನಾವು ರೊಟ್ಟಿ ಮಾಡಿಕೊಂಡು ತಿಂದ್ವಿ. ಆಮೇಲೆ ಇವತ್ತು ದೋಸೆ ಮಾಡ್ತಾಯಿದ್ದೀನಿ. ಚಪ್ರದ ಅವರೆಕಾಯಿ ಇತ್ತು, ಅದನ್ನು ಕೊಯ್ದಿದ್ವಿ. ಅದರ ವೀಡಿಯೋ ಕೂಡ ನಿಮ್ಮ ಜೊತೆ ಸ್ವಲ್ಪ ಶೇರ್ ಮಾಡ್ತೀನಿ. ತುಂಬ ಸಿಕ್ಕಿಲ್ಲ, ಸ್ವಲ್ಪ ಸಿಕ್ಕಿದೆ. ನಿನ್ನೆ ಸಂಜೆ ನಾನು ನಮ್ಮ ಮನೆಯವರು ಚಪ್ರದ ಅವರೆಕಾಯಿನ ಕೊಯ್ದ್ವಿ. ದೋಸೆ ಹಿಟ್ಟು ರುಬ್ಬಿದ್ದೆ ಅಲ್ಲ, ಅದು ಅಷ್ಟು ಹುಳಿ ಬಂದಿರಲಿಲ್ಲ. ಆದರೆ ಹುಳಿ ಬರ್ದಿದ್ರೆ ದೋಸೆ ಚೆನ್ನಾಗಿ ಆಗಲ್ಲ, ಅದು ಹೆಂಗಾಗುತ್ತೋ ನೋಡಬೇಕು. ನನಗಂತೂ ನಮ್ಮ ತಿಂಡಿ ಊಟ ಸಿಗದೆ ಬಾಯಿ ಎಲ್ಲ ಚಪ್ಪೆ ಆದಂಗೆ ಆಗಿ ಹೋಗಿತ್ತು. ಏನೇ ಅಂದರೂ ನಮ್ಮ ಕಡೆ ಊಟ, ನಮ್ಮ ಕಡೆ ತಿಂಡಿ ನಮಗೆ ಚೆಂದ ಅನಿಸುತ್ತೆ, ಅಲ್ಲಿಯವರಿಗೆ ಅಲ್ಲಿದು ಇಷ್ಟ ಆಗುತ್ತೆ. ಒಂದಿನ ಇದು ಚೆನ್ನಾಗಿತ್ತು, ಇದು ಆಲೂ ಪರಾಟ ತಂದಿದ್ರಲ್ಲ, ಅದು ಚೆನ್ನಾಗಿತ್ತು ನನಗೆ. ಮತ್ತು ಗಟ್ಟಿಮಾನ್ ಎಕ್ಸ್ಪ್ರೆಸ್ಸಲ್ಲಿ ಕೊಟ್ಟಿರೋ ಇದು ಏನದು ಇದನ್ನು ಕೊಟ್ಟಿದ್ರು ಅಂತ ಹೇಳ್ದಲ್ಲ, ಏನದು ಪನ್ನೀರದ್ದು ರೋಲು, ಅದು ತುಂಬಾ ಇಷ್ಟ ಆಯಿತು ನನಗೆ. ಆಮೇಲೆ ನಾನು ಎಲ್ಲ ಕಡೆ ಹುಡುಕಿದೆ, ಆದರೆ ಅದೆಲ್ಲೂ ಅಷ್ಟು ಸಿಗಲಿಲ್ಲ. ಒಂದು ಕಡೆ ಸ್ಯಾಂಡ್ವಿಚ್ ತೊಗೊಂಡು ಅದು ಕೆಟ್ಟದಾಗಿತ್ತು, ಹಾಗಾಗಿ ಆಮೇಲೆ ನಾವೆಲ್ಲೂ ಆಮೇಲೆ ಟ್ರೈ ಮಾಡೋಕ್ಕೆ ಹೋಗಲಿಲ್ಲ. ನನಗೆ ಗತಿಮಾನ್ ಎಕ್ಸ್ಪ್ರೆಸ್ ಬಗ್ಗೆ ಒಬ್ಬರು ಕಮೆಂಟ್ ಹಾಕಿದರು, ಅದು ತುಂಬ ಡಿಲೇ ಆಗುತ್ತೆ ಅಂತ. ಹೌದು, ವಾಪಸ್ ಬರಬೇಕಿದ್ರೆ, ಹೋಗಬೇಕಿದ್ರೆ ಸರಿಯಾಗಿರೋ ಟೈಮಲ್ಲೇ ಬಂತು. ಆದರೆ ನಾವು ರಿಟರ್ನ್ ಹೋಗಬೇಕಿದ್ರೆ ನಮಗೂ ಕೂಡ 1.5 ಗಂಟೆ ಡಿಲೇ ಆಗಿತ್ತು, ಅವರಿಗೆ 3 ಗಂಟೆ ಏನೋ ಆಗಿತ್ತಂತೆ. ಹಾಗಾಗಿ ಅದು ಪ್ರತಿ ಸಲನೂ ಹಾಗಾಗುತ್ತೋ ಏನೋ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ನೀವು ಯಾರಾದ್ರು ಹೋಗೋದಿದ್ದರೆ ಸ್ವಲ್ಪ ವಿಚಾರಿಸ್ಕೊಂಡು ಹೋದರೆ ಒಳ್ಳೆಯದು ಅಂತ. ನಮಗೂ ಗೊತ್ತಿರಲಿಲ್ಲ, ಆದರೆ ನಮಗೆ 1.5 ಗಂಟೆ ಮಾತ್ರ ಲೇಟಾಗಿತ್ತು ಅಷ್ಟೇ. ನಾವು ಸ್ವಲ್ಪ ಅಷ್ಟೊತ್ತು ಕಾದ್ವಿ ಅಷ್ಟೇ. ನಿನ್ನೆ ಅವರೆಕಾಯಿ ಕೊಯ್ದ್ವಿ ಅಲ್ಲ, ಅದ್ರ ವೀಡಿಯೋನ ಮಾಡ್ತಾಯಿದ್ದೀನಿ. ಬರೋಷ್ಟೊತ್ತಿಗೆ ನನ್ನ ಗಿಡ ಗಂಟೆ ಎಲ್ಲ ಬಾಡಿ ಬತ್ತಿ ಹೋಗಿದ್ವು.
ಬೇಡ, ಎಳೆದಿದೆ ಕೆಳಗೆ ಇಲ್ಲೇ.
ಬಂದೊಳೆ ನಮ್ಮ ಮನೆಯವ್ರು ಫಸ್ಟು ನೀರು ಬಿಡು ಗಿಡಕ್ಕೆ ಅಂತ ಹೇಳಿದ್ರು. ಬಂದೊಳೆ ನಾನು ಫಸ್ಟು ನೀರನ್ನು ಬಿಟ್ಟೆ.
ಏನ ಸಿಂಬು ಹೊಟ್ಟೆ ನೋವು,
ನಾನು ಅವರೆಕಾಯಿ ಜಾಸ್ತಿ ಸಿಗುತ್ತೆ ಅಂತ ಅಂದ್ಕೊಂಡೆ, ಆದರೆ ಅವರೆಕಾಯಿ ಅಷ್ಟೇನು ಸಿಗಲಿಲ್ಲ, ಒಂದು ಸ್ವಲ್ಪ ಮಾತ್ರ ಸಿಕ್ತು. ಹಾಗಾಗಿನೇ ನಾನು ಆಲೂಗಡ್ಡೆನ ನೆನ್ನೆನೇ ಬೇಯಿಸಿ ಇಟ್ಟೆ. ಇವಾಗ ನೋಡಿ ಇಷ್ಟೇ ಸಿಕ್ಕಿದ್ದು.
ಒಳಗೆ ಹೋಗ್ಬೇಕಾ ಅಂತ.
ಹುಳ ಹತ್ತಿಬಿಟ್ಟಿದೆ, ಹುಳಕ್ಕೆ ಅದೇ ಔಷಧಿ ಹೊಡಿತೀನಿ ಅಂತ ಹೇಳ್ತಾ ಇದ್ದರು.
ಬೀಜಕ್ಕೂ ಬಿಟ್ಕೋಬೇಕ್ರಿ ಈ ಸಲ.
ಇದ್ರ ಪಲ್ಯ ಸೂಪರಾಗಿ ಆಗುತ್ತೆ. ಆದರೆ ನಮ್ಮ ಗಿಡ ಯಾಕೋ ಬಳ್ಳಿ ಈ ಸಲ ಅಷ್ಟು ಬಿಡ್ತಾ ಇಲ್ಲ, ಹೋದ ವರ್ಷ ತುಂಬ ಬಿಟ್ಟಿತ್ತು.
ಇಲ್ವಾ?
Our hearts beat to the city streets.
ಔಷಧಿ ಹೊಡಿತೀನಿ ನಾನು. ಸಾಕಲ್ಲ.
We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop.
ಸ್ವಲ್ಪ ಇತ್ತಲ್ವ, ಅವ್ರಿಗೆ ಮಾತ್ರ ನಾನು ಪಲ್ಯ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮಣ್ಣಿನ ಪಾತ್ರೆ ಯೂಸ್ ಮಾಡಿದೆ ತುಂಬ ದಿನ ಆಗಿತ್ತು, ಹಾಗಾಗಿ ಇವತ್ತು ಯೂಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡಿದಾಗ ಇಡೀ ಮನೆ ಘಮ ಘಮ ಅಂತಿರುತ್ತೆ, ಆ ಮಣ್ಣಿನ ವಾಸನೆ ಬರ್ತಿರುತ್ತೆ. ನಾನು ಇವಾಗ ಯೂಸೇ ಮಾಡ್ತಾಯಿಲ್ಲ, ಇವತ್ತು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದು ಸ್ಟೀಲ್ ಚಮಚ ಹಾಕಿ ಮಾಡ್ಬೋದು, ಏನೂ ಆಗೋದಿಲ್ಲ. ನಾನು ಯಾವಾಗಲೂ ಸ್ಟೀಲ್ ಚಮಚ ಹಾಕಿದಾಗ ಕೆಲವೊಂದು ಕಮೆಂಟ್ಗಳು ಬರ್ತಿರುತ್ತೆ, ಹಾಗೆ ಹೀಗೆ ಅಂತ ಹೇಳಿ. ನಾನು ತಂದಾಗಿಂದ ಇದರಲ್ಲೇ ಮಾಡ್ತಾಯಿದ್ದೀನಿ. ನನ್ನ ಹತ್ರ ಮರದ ಸೌಟುಗಳು ಆ ಥರ ಯಾವುದೂ ಇಲ್ಲ. ಹಾಗಾಗಿ ನಾನು ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಈರುಳ್ಳಿ ಹಾಕಿ ಒಗ್ಗರಣೆ ಹಾಕಿದ್ದೀನಿ. ಅದಾದ ನಂತರ ಚಪ್ರದ ಅವರೆಕಾಯಿನ ಹಾಕಿ ಅದನ್ನು ಹುರಿತಾ ಇದ್ದೀನಿ. ಸ್ವಲ್ಪ ಇತ್ತಲ್ವ, ಹಾಗಾಗಿ ಅದು ಎಣ್ಣೆಲೇ ಹುರಿಬೇಕು, ಇಲ್ಲಾಂದರೆ ಒಂಚೂರು ನೀರು ಹಾಕಿ ಕೂಡ ಹುರಿಬೋದು. ನಾನು ನಿನ್ನೆ ಸಂಜೆ ಕೊಯ್ದಿದ್ದಕ್ಕೆ ಅದೊಂಥರ ಬಾಡ್ದಂಗೆ ಆಗಿತ್ತು, ಹಾಗಾಗಿ ಸ್ವಲ್ಪ ನಾನು ನೀರನ್ನು ಹಾಕಿದೆ. ಹಾಗೆಯೇ ಇದು ನಾನು ಆಲೂಗಡ್ಡೆ ಪಲ್ಯ ಮಾಡೋದಕ್ಕೆ ಈರುಳ್ಳಿನ ಹೆಚ್ಕೊತಾ ಇದ್ದೀನಿ.
Our hearts beat to the city streets. We began to feel the fire. We rise like tall buildings as the chemicals they take.
ನನಗೆ ಇವರು ಚಪ್ರದ ಅವರೆಕಾಯಿ ಎಲ್ಲರೂ ಸಿಕ್ಕರೆ ತರ್ತೀನಿ ಅಂಗಡೀಲಿ ಅಂತ ಹೇಳಿದರು. ಹಾಗಾಗಿ ನಾನು ಆಲೂಗಡ್ಡೆನ ರಾತ್ರಿ ಬೇಯೋದಕ್ಕೆ ಹಾಕಿರಲಿಲ್ಲ, ಬೆಳಗ್ಗೆನೇ ನಾನು ಬೇಯೋದಕ್ಕೆ ಹಾಕಿದೆ. ಅದ್ರ ಮೇಲೆ ಗೆಣಸಿತ್ತು ಒಂದು, ಗೆಣಸನ್ನು ಕೂಡ ಬೇಯೋದಕ್ಕೆ ಹಾಕಿದ್ದೆ. ಗೆಣಸನ್ನ ಉಗಿಲೇ ಬೇಯಿಸಿದ್ರೆ ಚೆನ್ನಾಗಿ ಆಗುತ್ತೆ. ಹಾಗೆಯೇ ನಾನು ಈ ಪಲ್ಯಕ್ಕೆ ಸ್ವಲ್ಪ ಕಾಯಿ ತುರಿ, ಹಾಗೆ ಸಾಂಬಾರು ಪುಡಿ, ಹಾಗೆ ಅಚ್ಕಾರದ ಪುಡಿ ಅಷ್ಟೇ ಮಿಕ್ಸಿ ಮಾಡಿ ಇದಕ್ಕೆ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಹುಣಸೆಹಣ್ಣು ಸ್ವಲ್ಪ ಬೆಲ್ಲ ಹಾಕಿದ್ರೆ ಈ ಪಲ್ಯ ರೆಡಿಯಾಗುತ್ತೆ, ತುಂಬ ಚೆನ್ನಾಗಾಗುತ್ತೆ ದೋಸೆಗೆ. ಇದನ್ನು ನೀವು ಒಂದು ಸಲ ಟ್ರೈ ಮಾಡಿ, ಮಾಡಿಲ್ಲ ಅಂದರೆ ನಾನು ಅವತ್ತು ಒಂದಿನ ಇದರ ವೀಡಿಯೋನ ಶೇರ್ ಮಾಡಿದ್ದೆ ನಾನು. ಇವತ್ತು ಸುಮ್ಮನೆ ಹಾಗೆ ಹಾಕ್ತಾಯಿದ್ದೀನಿ. ಅವತ್ತು ರೆಸಿಪಿನ ಶೇರ್ ಮಾಡಿದ್ದೆ, ಇವತ್ತು ನಾನು ಪ್ರಾಪರಾಗಿರೋ ರೆಸಿಪಿ ಏನೂ ಶೇರ್ ಮಾಡ್ತಾ ಇಲ್ಲ. ಪಲ್ಯ ಅದು ಚೆನ್ನಾಗಿ ಕುದ್ರೆ ಪಲ್ಯ ಕೂಡ ಆಯಿತು. ಹಾಗೆಯೇ ಈಗ ನಾನು ಚಟ್ನಿಗೆ ಸೂಜಿ ಮೆಣಸನ್ನು ಹುರಿತಾ ಇದ್ದೀನಿ. ನಾನು ಡೆಲ್ಲಿ ಹೋಗಿ ಬಂದಾಗಿಂದ ನನ್ನ ಚಾನಲಲ್ಲಿ ಬರೀ ನೆಗೆಟಿವ್ ಕಮೆಂಟನ್ನು ಓದಿ ಓದಿ ನನಗೆ ತಲೆ ಕೆಟ್ಟಂಗೆ ಆಗಿಬಿಟ್ಟಿದೆ. ಕೆಲವೊಂದನ್ನು ಹೇಳ್ತೀನಿ, ಇವತ್ತಿನ ವೀಡಿಯೋದಲ್ಲಿ ನಾನು ಹೇಳೋದಿಲ್ಲ. ಒಂದೊಂದು ಕಮೆಂಟ್ ಓದಿದಾಗೂ ನನಗೆ ತಲೆ ಕೆಟ್ಟಂಗೆ ಅನ್ನಿಸ್ತಾ ಇದೆ. ಪರವಾಗಿಲ್ಲ, ಅವ್ರು ಯಾರು ಬೇಕಾದರೆ ಏನು ಬೇಕಾದರೆ ಹೇಳಿ, ನಂಗೆ ಹೆಂಗೆ ಬೇಕೋ ನಾನು ಹಾಗೆ ಇರ್ತೀನಿ. ಬೇರೆಯವರಿಗೆ ಹೆದರಿ ಎಲ್ಲ ಜೀವನ ಮಾಡೋ ಅವಶ್ಯಕತೆ ನನಗೆ ಇಲ್ಲ ಅಂತ ಅಂದ್ಕೊತೀನಿ. ಬಂದಾಗಿಂದ ನಾನು ಬೆಳಗ್ಗೆ ನನ್ನ ಟೀನ ಎಷ್ಟು ಎಂಜಾಯ್ ಮಾಡ್ತಾಯಿದ್ದೀನಿ ಅಂದರೆ, ಅಲ್ಲಿ ಹೋದಾಗ ನನಗೆ ಒಂದು ಒಳ್ಳೆ ಟೀನೇ ಸಿಗ್ತಿರಲಿಲ್ಲ. ಟೀ ಕೊಡಿ ಅಂದರೆ ಶುಂಠಿ ಹಾಕ್ಕೊಡೋರು, ಇಲ್ಲ ನೀರಾಗಿರೋ ಟೀ ಸಿಗ್ತಾಯಿತ್ತು. ಒಂದು ದಿನನೋ ಎರಡು ದಿನನೋ ಪರವಾಗಿಲ್ಲ, ನಾವೇ ಹೇಳಿ ಮಾಡಿಸ್ಕೊಂಡ್ಮೇಲೆ ಒಂಚೂರು ಟೀ ಚೆನ್ನಾಗಿ ಸಿಕ್ತು. ಆಮೇಲೆ ಬರೋ ದಿನ ಬಂದೇ ಹೋಯಿತು. ಬಂದಾಗಿಂದ ನಾನು ನನ್ನ ಬೆಳಗ್ಗೆ ಟೀನ ಫುಲ್ ಎಂಜಾಯ್ ಮಾಡ್ತಾ ಟೀನ ಕುಡಿತಾ ಇದ್ದೀನಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild.
ಒಂದು ಐದಾರು ಟೊಮೆಟೊ ಹಣ್ಣುಗಳು ಕೊಳೆತೋಗಿತ್ತು, ಅದೆಲ್ಲ ಈ ಥರ ಹಿಂಡಿ ಇಟ್ಟಿದ್ದೀನಿ. ಇದನ್ನು ನಾನು ಗಿಡಗಳನ್ನ ಮಾಡೋಣ ಅಂತೇಳಿ ನಮ್ಮ ಮನೆಯವ್ರಿಗೆ ಕರಿಬೇವನ್ನ ಥರ ಕೇಳಿದ್ದೆ, ಕರಿಬೇವಿನ ಗಿಡನೇ ಹೊತ್ಕೊಂಡು ಬಂದಿದ್ದಾರೆ. ಹಾಗೆ ನಮ್ಮ ಮನೆಯವ್ರು ಕೂಡ ಬೇಗನೆ ಬಂದರು ಇವತ್ತು. ನಾನು ನೆಲ್ಲಿಕಾಯಿ ಇತ್ತು, ನೆಲ್ಲಿಕಾಯಿದ್ದು ಜ್ಯೂಸ್ ಮಾಡೋಣ ಅಂತ ನೆಲ್ಲಿಕಾಯಿ ಜ್ಯೂಸ್ ಕೂಡ ಮಾಡಿದೆ. ಇವತ್ತು ನಾನು ನೆಲ್ಲಿಕಾಯಿ ಜ್ಯೂಸ್ಗೆ ಒಂದು ಸ್ವಲ್ಪ ಕರಿಬೇವನ್ನ ಕೂಡ ಹಾಕಿದೆ, ಅದು ಕೂಡ ಕೂದಲಿಗೆ ಒಳ್ಳೆಯದು ಅಂತ. ಹಾಗೆ ನೆಲ್ಲಿಕಾಯಿ ಕೂಡ ಕೂದಲಿಗೆ ಒಳ್ಳೆಯದಲ್ವ. ಹಾಗೆ ಈಗ ನಾನು ದೋಸೆನ ಹೊಯ್ತಾ ಇದ್ದೀನಿ. ನಮ್ಮ ಮನೆಯವ್ರಿಗೆ ದಪ್ಪ ದೋಸೆ, ನನಗೆ ಇವತ್ತು ಮಸಾಲೆ ದೋಸೆ ತಿನ್ನಬೇಕು ಅಂತ ಅನಿಸಿದೆ. ಹಾಗಾಗಿ ಇವತ್ತು ನಾನು ಒಂದು ಮಸಾಲೆ ದೋಸೆನ ತಿಂತೀನಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running.
ನಾನು ತಲೆಗೆ ದಪ್ಪಗೆ ಎಣ್ಣೆ ಹಾಕ್ಕೊಂಡು ಒಂದು ವಾರದ ಮೇಲೆ ಆಗೋಯ್ತು. ಚೆನ್ನಾಗಿ ತಲೆ ಸ್ನಾನ ಮಾಡೋಣ ಅಂತ ಹೇಳಿ ಎಣ್ಣೆ ಎಲ್ಲ ಕಾಯಿಸಿ ರೆಡಿ ಮಾಡ್ತಾ ಇದ್ದೆ. ಕರಿಬೇವು ಖಾಲಿ ಆಗಿತ್ತು. ಅಷ್ಟೊತ್ತಿಗೆ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದೆ, ಕರಿಬೇವು ತನ್ನಿ ಅಂತ ಹೇಳಿ. ಅವ್ರೇನಿಲ್ಲ ಒಂದು ರಾಶಿ ತೊಗೊಬಂದಿದ್ದಾರೆ. ಇದು ಕರಿಬೇವು ಮೆಂತೆ ಎಲ್ಲ ಹಾಕಿ ಈರುಳ್ಳಿ ಹಾಕಿ ಮಾಡಿರೋ ಎಣ್ಣೆ ಇದು. ಆಮೇಲೆ ನಮ್ಮ ಮನೆಯವರು, ನಾವು ಡೆಲ್ಲಿಲಿದ್ವಿ ಅಲ್ಲ, ಆವಾಗ ನಮ್ಮ ಮನೆಯವರ ಅತ್ತೆ ಗಂಡ ಮಾವಂಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು. ಸ್ವಲ್ಪ ಸೀರಿಯಸ್ಸೇ ಆಗಿತ್ತು. ಇವಾಗ ಪರವಾಗಿಲ್ಲ, ಸ್ವಲ್ಪ ಚೇತರಿಸ್ಕೊತ ಇದ್ದಾರೆ. ಏಜ್ ಕೂಡ ಆಗಿದೆ ಅವರಿಗೆ. ನಮಗೆ ಹೆದರಿಕೆ ಆಗ್ಬಿಟ್ಟಿತ್ತು, ಎಲ್ಲಿ ಡೆಲ್ಲಿ ಟ್ರಿಪ್ ಅರ್ಧಕ್ಕೆ ಆಗುತ್ತೋ ಅಂತ. ನಾವು ಇದನ್ನ ನೋಡಿದ್ವಿ ಅಷ್ಟೇ, ಯಾವುದು ಆಗ್ರಾ ಹೋಗಿ ಬಂದಿದ್ವಿ. ಅವತ್ತು ರಾತ್ರಿ ಅವತ್ತು ಬೆಳಗ್ಗೆ ನಾವು ಫೋನ್ ಬಂತು ಇವರಿಗೆ. ಆಮೇಲೆ ಸ್ವಲ್ಪ ಆರಾಮಾಗಿದ್ದರು. ನಾವು ಆರಾಮಾಗೆ ಹೋಗಿ ಆರಾಮಾಗೆ ಬಂದ್ವಿ. ಅವ್ರು ನಿನ್ನೆನೂ ನಮ್ಮ ಮನೆಯವರು ಶಿವಮೊಗ್ಗ ಹೋಗಿದ್ರು ಅವರು ನೋಡೋದಕ್ಕೆ ಅಂತೇಳಿ. ಮತ್ತು ನಾನು ಇವತ್ತು ನಿನ್ನೆ ಸಾಂಬಾರು ಮಾಡಿದ್ದೆ, ನಿನ್ನೆ ಹೋಗೋದು ಗೊತ್ತಿತ್ತು. ನಾನು ನನಗೆ ಅಲ್ಲಿ ಊಟ ಅನ್ನ ಸಾರು ಊಟ ಮಾಡಿಲ್ಲಲ್ಲ, ಹಾಗಾಗಿ ಅನ್ನ ಸಾರು ಊಟ ಮಾಡ್ಬೇಕಂತ ಅನ್ನ ಸಾರು ಮಾಡ್ಕೊಂಡಿದ್ದೆ. ಅವರಿಲ್ಲ ಅಂದರೆ ಯೂಶ್ವಲಿ ನಾನು ಅಡುಗೆ ಮಾಡೋದಿಲ್ಲ, ಮಜ್ಜಿಗೆ ಒಗ್ಗರಣೆನೋ ಏನೋ ಒಂದು ಹಾಕೊಂಡು ತಿಂತಿರ್ತೀನಿ. ಓ, ನಿನ್ನೆ ರೊಟ್ಟಿ ಮಾಡಿದ್ದೆ, 2 ರೊಟ್ಟಿ ಕೂಡ ಇದೆ ಮಧ್ಯಾಹ್ನಕ್ಕೆ. ನಾನು ಅದೇ ಅಂದ್ಕೊಂಡಿದ್ದೆ, ಮಧ್ಯಾಹ್ನ ನಾನು ರೊಟ್ಟಿ ಅಥವಾ ದೋಸೆ ಹೊಯ್ಕೊಂಡು ತಿಂತೀವಿ, ಚಿನ್ನಿನೂ ಬರ್ತಾರಲ್ಲ ಅಂದ್ಕೊಂಡು ಅವ್ರಿಗೆ ಸಾರಿಟ್ಟಿದ್ದೆ ನೆನ್ನೆದು. ಇವತ್ತು ನೋಡಿ ನನಗೆ ನೆನ್ನೆ ಸಾರು ಊಟ ಮಾಡೋಂತ ಬಿಟ್ಟು ಹೋಗಿದ್ದಾರೆ ನಮ್ಮ ಮನೆಯವರು. ಆಮೇಲೆ ನಾನು ಫೋನ್ ಮಾಡಿದಾಗ, ಇಲ್ಲ ಕಣೆ ನಾನು ಹಿಂಗೆ ಶಿವಮೊಗ್ಗ ಹೋಗ್ತೀನಿ ಅಂತ ಅಂದರು. ಆಮೇಲೆ ಚಿನ್ನಿ ಕರ್ಕೊಬರೋದು ನೀನೇ ಅಂದರು. ಹಾಗಾಗಿ ತಲೆಗೆ ಎಣ್ಣೆ ಹಚ್ಕೊಂಡಿಲ್ಲ ನಾನು. ತಲೆಗೆ ಎಣ್ಣೆ ಹಚ್ಕೊಂಡು ಚೆನ್ನಾಗಿ ಏನದು ದಾಸವಾಳ ಎಲೆನ ರುಬ್ಬಿ ಹಚ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಅದು ಬಿಟ್ಟೆ. ಈಗ ಚಿನ್ನಿನ ಕರ್ಕೊಬರಕ್ಕೆ ಹೋಗಬೇಕು. ಚಿನ್ನಿ 9:20ಕ್ಕೆ ನಮ್ಮ ಹೊಸಬಾಳೆಯಿಂದ ಬಸ್ ಹತ್ತಿದ್ಲು. ಅಲ್ಲಿಂದ ಅವಾಗೇನು ಫೋನ್ ಮಾಡಿಲ್ಲ, ತಮ್ಮ ಫೋನ್ ಮಾಡಿದ್ದ. ಆಮೇಲೆ ಸಾಗರ ಬಂದು 10:20ಕ್ಕೆ ಬಸ್ ಹತ್ತಿದಾಳೀಗ. ಇನ್ನೇನು ಬರೋ ಟೈಮು, ನಂದೇನು ಕೆಲಸ ಆಗಿಲ್ಲ, 10:30 ಆಗಿದೆ. ಈರುಳ್ಳಿ ಸಿಪ್ಪೆ ಬಿಡಿಸಿದ್ದೆಲ್ಲ ಅದನ್ನು ಈ ಥರ ನೀರಲ್ಲಿ ನೆನೆಸಿಟ್ಟು ಗಿಡಕ್ಕೆ ಹಾಕಿದ್ರೆ ಗಿಡಗಳು ಚೆನ್ನಾಗಿ ಆಗ್ತಾವಂತೆ. ಅವಳು ಬರೋದ್ರೊಳಗೆ ನೆಲ ಒರೆಸ್ಕೊತೀನಿ, ಹಾಗೆ ಹಿಂಗೆ ಹೋಗಿ ಕರ್ಕೊಬಂದು ಆಮೇಲೆ ಸ್ನಾನ ಮಾಡ್ತೀನಿ. ಇಲ್ಲ ತಲೆಗೆ ಎಣ್ಣೆ ಹಚ್ಕೊತೀನಿ. ಇದ್ರ ಸೊಪ್ಪು ಅಂತ ಹಚ್ಕೊಳೋದಿಲ್ಲ. ನನಗೆ ತಲೆ ಸ್ನಾನ ಮಾಡಬೇಕು ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಅವಳು ಬರೋದ್ರೊಳಗೆ ನೆಲ ಒರೆಸ್ಕೊಂಡ್ರೆ ಇಲ್ಲ ಸ್ವಲ್ಪ ದೂರ ನಡ್ಕೊಂಡು ಬಾ ಅಂತ ಹೇಳ್ತೀನಿ. ಅಲ್ಲಿ ಮಸೀದಿ ಇದೆ, ಅಲ್ಲಿ ತನಕ ಬಂದರೆ ಅಲ್ಲಿಂದ ಹೋಗಿ ಆರಾಮಾಗಿ ಹಿಂಗೆ ಇದೇ ಡ್ರೆಸ್ಸಲ್ಲೇ ಕರ್ಕೊಬರ್ಬೋದು. ಇಲ್ಲ ಇದ್ರ ಮೇಲೆ ಒಂದೇನಾರು ಒಂದು ಜಾಕೆಟ್ ಗೀಕೆಟ್ ಹಾಕೊಂಡು ಕರ್ಕೊಬರ್ತೀನಿ. ಅದೇ ಅಡುಗೆದೇನು ಕೆಲಸ ಇಲ್ಲ ಈಗ ನನಗೆ. ದೋಸೆ ಹಿಟ್ಟಿದೆ, ಚಟ್ನಿ ಇದೆ, ಪಲ್ಯ ಇದೆ. ತುಂಬ ಚೆನ್ನಾಗಾಗಿತ್ತು ಗೊತ್ತಾ ಇವತ್ತು ಪಲ್ಯ ಚಟ್ನಿ ದೋಸೆ. ನಮ್ಮನೆಯವ್ರು ಅದೇ ಅಂತಿದ್ರು, ಏನಾದರೂ ಬಿಡೆ ನಮ್ಮದು ನಮ್ಮದೇ ಅಂತ. ನಮ್ಮನೆಯವ್ರು ಹಂಗೇನೆ ಅಲ್ಲಿದ್ದಾಗ ಅಯ್ಯೋ ಇದನ್ನಿಲ್ಲೇ ಇದನ್ನೇ ತಿನ್ನೋದು ಹಾಗೆ ಹಿಂಗೆ ಅಂತ ಹೇಳಿದ್ರು. ನಾನು ಏನು ಮಾತಾಡಿಲ್ಲ ಅದಕ್ಕೆ. ನಾನು ಹೌದು ಅಂದರೆ ಅವ್ರು ಅಲ್ಲ ಅಂತಾರೆ, ಅವ್ರು ನಾನು ಅಲ್ಲ ಅಂದರೆ ಅವ್ರು ಹೌದು ಅಂತಾರೆ.
ಅಲ್ಲಿ ನನಗೆ ಅದು ತಿನ್ನೋಕ್ಕಾಗಲ್ಲ ಅಂತೀನಿ, ಅಲ್ಲಿ ನನಗೆ ಜೋರು ಮಾಡ್ತಾರೆ, ಇಲ್ಲೆಲ್ಲ ಇದನ್ನೇ ತಿನ್ನೋದು, ಅವ್ರೇನು ಬದುಕಿಲ್ವಾ, ಹಾಗೆ ಹಿಂಗೆ ಅಂತಾರೆ. ಇವತ್ತು ಇಲ್ಲಿ ಕುತ್ಕೊಂಡು ಅಂತಾರೆ. ಅಂದರು ನಮ್ಮ ಮನೆ ನಮ್ಮ ಊರಿನ ತಿಂಡಿನೇ ತಿಂಡಿ ಕಣೆ ಅಂದರು. ನಾನು ಅದಕ್ಕೆ ಒಂದು ಅಕ್ಷರ ಮಾತಾಡಿಲ್ಲ, ಸುಮ್ಮನೆ ಇದ್ದೆ. ಆಮೇಲೆ ಅಂದೆ, ನಾನೇನಾದರೂ ಹೇಳೋದು ಅದಕ್ಕೆ ನೀವು ಉಲ್ಟಾ ಮಾತಾಡೋದು ಮತ್ತು ಅಲ್ಲಿ ಜಗಳ ಆಗೋದು ಬೇಡ, ಸುಮ್ಮನೆ ಇದ್ದು ಬಿಡೋಣ ಅಂತ. ನಿಮ್ಮನೇಲಿ ಹಿಂಗೆ ಯಾರಾದರೂ ಮಾಡ್ತಾರಾ ಅಂತ ಹೇಳಿ ನಾನು ಏನೇ ರೀ ಇದು ಯಾಕೋ ಹಾಳಾಗಿದೆ ಅಂದರೆ ಇಲ್ಲ, ಇದಿರೋದೇ ಹಿಂಗೆ ಅಂತ ಇದಕ್ಕೆ ಒಂದು ಗಂಟೆ ಲೆಕ್ಚರ್ ಕೊಡ್ತಾರೆ ನಂಗೆ ನಮ್ಮನೆಯವರು. ನಂಗೆ ಅದು ಈಗ ಗೊತ್ತಾಗಿದೆ, ಹಾಗಾಗಿ ನಾನು ಅವ್ರಿಗೆ ಹೇಳಕ್ಕೆ ಹೋಗೋದಿಲ್ಲ. ಇವತ್ತು ನಾನು ಅದಕ್ಕೆ ಏನೂ ಮಾತಾಡಲಿಲ್ಲ. ಅಲ್ಲಿ ಏನು ಹಾಗೆ ದಿನ ಬರೋ ತನಕ ಚೋಲೆ ಬತ್ತುರೆ ತಿಂದರು ತಿಂದರು. ನಂಗೆ ಅವ್ರು ತಿನ್ನೋದು ನೋಡಿದ್ರೆ ನಂಗೆ ಆಮೇಲೆ ಆಮೇಲೆ ನಾನು ಅವ್ರ ಜೊತೆಗೆ ಹೋಗ್ತಾನೇ ಇರಲಿಲ್ಲ. ಸುಮ್ಮನೆ ನಾನು ಒಬ್ಬಳೇ ರೂಮಲ್ಲಿ ಇರ್ತಿದ್ದೆ, ಹಣ್ಣು ಪಣ್ಣು ತಿನ್ಕೊಂಡು ಜೀವನ ಮಾಡಿ ಬಂದೆ ಅಂತೂ. ಅಷ್ಟೇ, ಏನಿಲ್ಲ. ಹಿಂಗೆ ಮಾತಾಡ್ತಾ ಇದ್ದರೆ ಚಿನ್ನಿ ಬರೋ ತನಕ ನಂದು ಬರೀ ಪುರಾಣನೇ ಆಗ್ಬಿಡುತ್ತೆ. ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಹೋಗಿ ಮಗಳನ್ನ ಕರ್ಕೊಬರ್ತೀನಿ. ಮಗಳು ಬಂದಮೇಲೆ ವಿಡಿಯೋ ಮಾಡೋಣ ಮತ್ತೆ.
ತೊಂಡೆಕಾಯಿ ಸೊಪ್ಪು.
ಗೋಬಿ ಮೂಲಂಗಿ ನಮ್ಮನೆದೇನಾ?
ಅಲ್ಲ, ಬಸಳೆ ಸೊಪ್ಪು ನಮ್ಮದೇ.
ಹಾಂ, ಮೂಲಂಗಿ
ತಂದಿದ್ರು, ದೊಡ್ಡ ಚೆನ್ನಾಗಿದ್ದಾವೆ ನೋಡು.
ನಾನು ದಿನ ಮೂಲಂಗಿ ತಿಂತಾ ಇದ್ದೀನಿ, ಸೌತೆಕಾಯಿ ಇಲ್ದಿದ್ದಕ್ಕೆ. ಮೂಲಂಗಿ ಮೂಲಂಗಿ ಮೊಸರುಗಾಯಿ.
ಇದೇನು?
ಏ ಹಂಗೆ ಹರಿಬೇಡ, ತೊಂಡೆಕಾಯಿ ಇರ್ಬೇಕು.
ಬಸಳೆ ಸೊಪ್ಪು, ತೊಂಡೆಕಾಯಿ.
ಇಷ್ಟನಾ? ಅಮ್ಮಂಗೆ ಹಾಲಿಲ್ಲ, ಅಮ್ಮನ ಮನೇಲೇ ಹಾಲಿಲ್ಲ, ಎಮ್ಮೆ ತಗೋಬೇಕು ಅಂತಿದಾರ, ಅದಕ್ಕೇನೆ. ಅಚ್ಚಿನಿ ದೋಸೆನೇ ತಿಂತೀಯಾ? ಅನ್ನ ನಿನ್ನೆ ಸಾಂಬಾರಿದೆ, ನಿನ್ನೆ ಅದು ಇದು ನವಿಲ್ಕೋಸಿನ ಸಾಂಬಾರು ಬೇಡ.
ಏನು ಏನು ಸಾರು? ದೋಸೆಗೆ ಎಂತ?
ದೋಸೆ ಪಲ್ಯ ಚಟ್ನಿ.
ಹಾಂ, ನಂಗೆ ಸೊಂಟ ಚುಚ್ಕೊಡಲ್ಲ.
ಸೊಂಟ ನೋವು
ಹ್ಞೂ, ಫುಲ್ ನೋವು ನನಗೆ, ಗೊತ್ತಿಲ್ಲ, ಇಲ್ಲೆಲ್ಲ ನೋವು.
ಎಂತಕ್ಕೆ?
ಇನ್ನೆಲ್ಲ ತೆಗ್ಸ್ಕೊಳ ಅನ್ಕೊಂಡು ಮರ್ತೋದೆ.
ರೇಣುಕಕ್ಕ ಬಂದಿಲ್ಲ, ರೇಣುಕಕ್ಕ ಚೆನ್ನಾಗಿ ಇದು ಮಾಡ್ತಾಳೆ.
ಆ ರೇಣುಕಕ್ಕ ಬರೋದೇ, ಅವಳೇ ಬಂದ್ಬಿಟ್ಟು ಸುಸ್ತಾಗಿ ಕೂರೋಳ ಎಂತ ಹೇಳೋದು.
ಹಾಂ,
ಹಾಂ, ಇವತ್ತು 5 ಸಮಥಿಂಗ್ 900 ರೂಪಾಯಿ.
ಒಂದ್ಸಲ ವಿಡಿಯೋ ಮಾಡಿದೆ, ಅಷ್ಟೊತ್ತಿಗೆ ಅಮ್ಮ ಫೋನ್ ಮಾಡಿದ್ರು, ಚಿನ್ನಿ ಬಂದ್ಲಾ ಅಂತ. ಟೈಮ್ ಬಂದು 12:15 ಆಗ್ತಾ ಬಂತು. ಚಿನ್ನಿ ಬಂದ್ಲು. ನಾನು ಅಲ್ಲಿ ಏನೇನು ತೊಗೊಂಡೆ ಅನ್ನೋದನ್ನ ಹೇಳ್ತೀನಿ. ನಾನು ಅಲ್ಲೇ ವಿಡಿಯೋದಲ್ಲೇ ಹೇಳಿದ್ದೆ, ನನಗೆ ಅಂತ ಏನೂ ತೊಗೊಂಡಿಲ್ಲ, ಚಿನ್ನಿಗೆ ಒಂದೆರಡು ತೊಗೊಂಡಿದ್ದೆ ಅಷ್ಟೇನೆ ಅಂತ. ಹಾಕಿ ನೋಡ್ತಾ ಇದ್ದಾಳೆ. ನನಗೆ ಸೈಜ್ ಗೊತ್ತಾಗಲ್ಲಲ್ಲ, ಹಾಗಾಗಿ ನಾನು ಎಲ್ಲಿ ಹೋದರೂ ಏನೂ ತೊಗೊಳೋದಿಲ್ಲ, ನಂಗೆ ಹೆದರಿಕೆ ಆಗುತ್ತೆ. ಹಾಂ, ಇದನ್ನು ತೊಗೊಂಡಿದ್ದು ನಾವು ಕರೋಲ್ ಬಾಗಲ್ಲಿ ಫಸ್ಟು ಡೇ ಹೋದಾಗ, ಕರೋಲ್ ಬಾಗ್ ಬೆಳಗ್ಗೆ ಹೋದ್ವಲ್ಲ, ಆವಾಗ ಈ ಬ್ಯಾಗ್ನ ತೊಗೊಂಡೆ. ಇದರಲ್ಲಿ 2-3 ಸೈಜ್ ಇತ್ತು ಅಲ್ಲ, ಹಾಂ, ಇದು ಸೇರಿಸಿ 3 ಸೈಜ್ ಇತ್ತು. ಇದಕ್ಕಿಂತ ದೊಡ್ಡದಿತ್ತು, ಇದಕ್ಕಿಂತ ಚಿಕ್ಕದಿತ್ತು. ನಾನು ಇದು ಮೀಡಿಯಮ್ದೇ ತಗೋ ಅಂತ ಹೇಳಿದ್ರು. ಇದು ನಂಗಲ್ಲ, ಇದು ಅಮ್ಮಂಗೆ.
ಅಮ್ಮಂಗೆ ಅಂತ ತೊಗೊಂಡೆ. ಅವ್ರು ಬ್ಯಾಗ್ ಬೇಕು ಬ್ಯಾಗ್ ಬೇಕು ಅಂತಿದ್ರು. ಹಾಗಾಗಿ ಅವತ್ತು ಗೋವಾ ಹೋದಾಗ ಅವ್ರಿಗೊಂದು ಬ್ಯಾಗ್ ತಂದಿದ್ದೆ. ಇದು ಅವರು 350 ಏನೋ 400 ಸಮಥಿಂಗ್ ಹೇಳಿದ್ರು. ನಾನು ಚೌಕಾಸಿ ಮಾಡಿ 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 300 ರೂಪಾಯಿ ಕೊಟ್ಟೆ ಇದಕ್ಕೆ. ಆದರೂ ನಂಗೆ ಜಾಸ್ತಿ ಆಯಿತು ಅಂತ ಅನ್ನಿಸ್ತು.
ಇದು ಚೆನ್ನಾಗಿದೆ.
ಅವರು ಏನಂದರೆ ವಾಪಸ್ ಹೊರಟಿದ್ರು. ಅಲ್ಲಿ ಅಂಗಡಿಗಳು ಓಪನ್ ಆದ ತಕ್ಷಣ ಸೈಡಿಗಿರೋ ಅಂಗಡಿಗಳೆಲ್ಲ ಇವರು ತಗೊಂಡು ಹೋಗ್ತಾ ಇರಬೇಕು. ಹಾಗಾಗಿ ಮತ್ತೆ ಬೇಡ ಅಂತ ಹೇಳಿ ಎಷ್ಟು ಕೊಟ್ಟೆ? 300 ಅಂದೆಲ್ಲ, 300 ಕೊಟ್ಟೆ ಇದಕ್ಕೆ.
ಹಾಂ,
ಸ್ವಲ್ಪ ಜಾಸ್ತಿ ಇತ್ತು, 250 ಕೇಳ್ಬೋದಾಗಿತ್ತು ಅಂತ ಅನ್ನಿಸ್ತು. ನಿಮಗೆ ಒಂದು ಏನಂದರೆ, ಅಯ್ಯೋ ತಡಿಯ ಮರೈತೀನಿ, ಒಂಚೂರು ವೀಡಿಯೋ ಮಾಡ್ಕೊತೀನಿ. ನೀವು ಎಷ್ಟು ಚೆನ್ನಾಗಿ ಬಾರ್ಗೇನ್ ಮಾಡ್ತೀರೋ ಅಷ್ಟು ಬಿಡ್ತಾರೆ. ಅವರು ಅರ್ಜೆಂಟ್ ಅರ್ಜೆಂಟಿಗೆ ಇದ್ದರು, ನಾ ಇನ್ನೂ ಒಂಚೂರು ಬಾರ್ಗೇನ್ ಮಾಡ್ಬೋದಾಗಿತ್ತು. ಆಮೇಲೆ ಮತ್ತು ಅವ್ರು ಯಾಕೋ ಹಂಗೆ ಉತ್ಸಾಹನೂ ತೋರಿಸ್ಲಿಲ್ಲ. ಮತ್ತೆ ನಾನು ಅವ್ರ ಹತ್ರನೇ ತೊಗೊಂಡು ಬಂದೆ. ಒಬ್ರ ಹತ್ರ ಬಿಟ್ಟೆ ನಾನು, ಅವ್ರು ಜಾಸ್ತಿ ಹೇಳಿದ್ರು, ಇನ್ನೂ ಎಷ್ಟೋ ಹೇಳಿದ್ರು, ಮರ್ತೋಯ್ತು ನಂಗೀಗ. ಆಮೇಲೆ ಹಾಗೇನೆ ಇದು ಅಷ್ಟೇ ಕರೋಲ್ ಬಾಗಲ್ಲೇ ತೊಗೊಂಡಿದ್ದು. ಇದು ನಾವು ಒಂದು ನಿಮಿಷ ಸುಮ್ಮನಿರೇ.
ಅಲ್ಲ ಮಮ್ಮಿ, ನಾನು ಹೇಳೋದು
ಇದು ಎರಡನೇ ದಿನ ನಾವು ಕರೋಲ್ ಬಾಗಿಗೆ ಹೋದಾಗ ಇದನ್ನು ತೊಗೊಂಡಿದ್ದು. ಫಸ್ಟೇ ಹೋದಾಗ ಇರಲಿಲ್ಲ, ನಾವು ತುಂಬ ಬೇಗ ಹೋಗಿದ್ವಿ. ಮತ್ತು ಅಲ್ಲಿ ಬೇಗ ಕೂಡ ಹೋಗಬೇಕು, ಆದರೆ ನಾವು ತುಂಬ ಬೇಗ ಹೋಗ್ಬಿಟ್ಟಿದ್ವಿ. ಇದಕ್ಕೆ ಅವರು ಹತ್ತತ್ರ 400 ಏನೋ ಹೇಳಿದ್ರು. ಇದು ನಮ್ಮನೆಯವ್ರು ತುಂಬ ಒಳ್ಳೆ ಬಾರ್ಗೇನ್ ಮಾಡಿದರು, 250 ಕೊಟ್ಟರು. 200ಗೆ ಕೊಡಿ ಕೊಡಿ ಅಂತ ತುಂಬ ಕೇಳಿದ್ವಿ, ಅವರು ಇಲ್ಲ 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 ಅಂತ ಹೇಳಿದ್ರು. ಇದು ಟಿಪಾಯಿ ಮೇಲೆ ಹಾಕಲಿಕ್ಕೆ ಚೆನ್ನಾಗಾಗುತ್ತೆ, ಮಧ್ಯ ತುಂಬ ಕಲರ್ಫುಲ್ ಆಗಿದೆ, ತುಂಬ ಚೆನ್ನಾಗಿದೆ. ನಾನಂದೆ ಏನಾದರೂ ಹಿಂಗೆ ಏನಾದ್ರು ಫಂಕ್ಷನ್ ಗಿಂಕ್ಷನ್ ಇದ್ದಾಗ ಏನಾದರೂ ಹಾಕೋಣ ಅಂದೆ, ದಿನ ಹಾಕು ಏನಾಗಲ್ಲ ಅಂದರು. ಹಾಗೆಯೇ ಇದೊಂದು ನನಗೆ ಸ್ವಲ್ಪ ಮೋಸ ಆಯಿತು ಅಂತ ಅನ್ನಿಸ್ತು. ಏನಂದರೆ ಇದನ್ನು ನಾನು ಈ ಥರದ್ದೇ ಕಲರ್ದು ಬರುತ್ತೆ, ಈ ಥರ ಇತ್ತದು. ನಾನು ಫಸ್ಟು ಹೋಗಿ ಕೇಳಿದ್ದೆ ಇದನ್ನು. ಇದು ನಾವು ಇದ್ವಿ ಅಲ್ಲ ರೂಮ್ ಪಕ್ಕನೇ ಇತ್ತು. ನಾನು ದಿನ ಸಂಜೆ ನಾನು ನಮ್ಮ ಮನೆಯವರು ಹೋಗ್ತಿದ್ವಲ್ಲ, ಆವಾಗ ಕೇಳಿದ್ದೆ. ಅವರು 200ಗೆ ಕೊಡ್ತೀನಿ ಅಂತ ಹೇಳಿದರು ಕೆಲಸದವರು. ಅವತ್ತು ಆ ಕೆಲಸದವರು ಇರಲಿಲ್ಲ. ನಾನು ಹಿಂದಿನ ದಿನ ತೊಗೊಂಡಿದ್ದು, ಅಂದರೆ ನಾವು ವಾಪಸ್ ಬರೋ ಹಿಂದಿನ ದಿನ ಹೋಗಿದ್ದು ನಾವು ಅಂಗಡಿಗೆ. ಆ ಕಲರ್ ನಮ್ಮ ಮನೆಯವರು ಬೇಡ ಅಂತ ಹೇಳಿದ್ರು. ಹಾಗಾಗಿ ನಾನು ಈ ಕಲರ್ದು ಒಂದು ತೊಗೊಂಡೆ. ಇದು 250. ಅವರು 250ನೇ ಹೇಳಿದ್ರು, 250ಗೆ ಕೊಟ್ಟರು, ಒಂದು ರೂಪಾಯೂ ಬಿಡಲಿಲ್ಲ. ನಾನು ಅಂದ್ಕೊಂಡೆ ಅವತ್ತೇ ಫಸ್ಟ್ ದಿನನೇ ತೊಗೊಬಿಡ್ಬೇಕಾಗಿತ್ತು ಅಂತೇಳಿ. ಅವರು ಓನರು ಇದ್ದರು ಅವತ್ತು, ಅವರು ತುಂಬ ಖಡಕ್ಕಾಗಿದ್ರು. ನಾನು ಅಲ್ಲಿ ವೀಡಿಯೋ ಕೂಡ ಮಾಡಲಿಲ್ಲ, ಒಂದು ರೂಪಾಯೂ ಬಿಡಲಿಲ್ಲ. ಆನಂತರ ಇದಕ್ಕೆ 100 ರುಪೀಸ್ ಕೊಟ್ಟೆ. ಇದೊಂದು ವರ್ತ್ ಅನ್ನಿಸ್ತಲ್ಲೇ, ಇದಕ್ಕೆ ಸ್ವಲ್ಪ ಜಾಸ್ತಿ ಆಯಿತು.
ಇದು ಚೆನ್ನಾಗಿದೆ, ಚೆನ್ನಾಗಿದೆ.
ಇಲ್ಲ ನಮ್ಮ ಮನೆಯವ್ರು ತುಂಬ ಚೆನ್ನಾಗಿದೆ ಚೆನ್ನಾಗಿದೆ ಅಂತ.
ಏನದು ಪಿಲ್ಲೋ?
ಪಿಲ್ಲೋ ಕವರು ನನಗೆ ಬೆಡ್ ಮೇಲೆ ನಾನು ರೂಮಲ್ಲಿ ನಮ್ಮದು 3 ಪಿಲ್ಲೋ ಇಟ್ಕೊತೀನಲ್ವಾ, ನಮ್ಮನೆಯವ್ರು ಏನಂತಾರೆ ಬೇರೆ ಥರದ್ದೆಲ್ಲ ಆದರೆ ಮತ್ತು ಫುಲ್ಲು ಕಾಟನ್ನು ಇದು, ಅವರಿಗೆ ಮಲ್ಗಕ್ಕೆ ಇಷ್ಟ ಆಗೋದಿಲ್ಲ ಅಂತಾರೆ. ಹಂಗಾಗಿ ಕಾಟನ್ದೇ ತಗೋ ಕಾಟನ್ದೇ ತಗೋ ಅಂತಿರ್ತಾರೆ. ಹಾಗಾಗಿ ಕಾಟನ್ದು ಇದು ಈ ಥರದ್ದು ಎರಡು ತೊಗೊಂಡೆ. ಇದು 100 rupees, 100 rupees 150 rupees ನನಗೂ ಗೊತ್ತಿಲ್ಲ, ಇದು ಮರ್ತೋಯ್ತು ನನಗೆ. ನಾನು ನಮ್ಮ ಮನೆಯವ್ರ ಹತ್ರ ಬೆಳಗ್ಗೆ ಕೇಳಿದ್ದೀನಿ, ನನಗೇನು ಗೊತ್ತಾ ಮರು ಜಾಸ್ತಿ, ಎಷ್ಟು ಕೊಟ್ಟಿದ್ದೀನಿ ಏನು ಕೊಟ್ಟಿದ್ದೀನಿ ಅನ್ನೋದು ನೆನಪೇ ಇರಲ್ಲ. ಇಲ್ಲ 100 ರೂಪಾಯಿ ಕೊಟ್ಟಿರ್ಬೋದು, 110 ರೂಪಾಯಿ, ಸಾರಿ 150 ರೂಪಾಯಿ ಕೊಟ್ಟಿರ್ಬೋದು.
ಇದು ಮೂರು, ಅಯ್ಯೋ ಇದು ಎರಡು, ಇದು ಒಂದು ತೊಗೊಂಡೆ, ಇಷ್ಟೇನಾ? ಹಾಂ ಚಿನ್ನಿ ಅಲ್ಲಿದೆ ಕೊಡೆ ಡೈನಿಂಗ್ ಟೇಬಲ್ಲು, ಅದೇ ಅಂತೀನಿ. ಡೈನಿಂಗ್ ಟೇಬಲ್ ಮ್ಯಾಟ್ ತೊಗೊಂಡೆ. ನನಗೆ ಮರ್ತೋಗ್ಬಿಡುತ್ತೆ, ಹಾಗಾಗಿ ಬೆಳಗ್ಗೆ ಹೇಳಿದ್ನಲ್ಲ, ಈಗ ಚಿನ್ನಿ ಬಂದಮೇಲೆ ನೆನಪಾಯ್ತು. ಇದೊಂದು ಪಟ್ ಪಟ್ ಅಂತ ತೋರಿಸಿ ಹಾಗೆ ಬ್ಲಾಗ್ನಲ್ಲೇ ಮುಗಿಸ್ಬಿಡ್ತೀನಿ, ಸ್ನಾನಕ್ಕೆ ಹೋಗಬೇಕು ಹಾಗಾಗಿ. ಇದು ಡೈನಿಂಗ್ ಟೇಬಲ್ದು ರನ್ನರು. ಇದು ನಿಜ ಹೇಳ್ತೀನಿ, ಡೈನಿಂಗ್ ಟೇಬಲ್ ರನ್ನರ್ ಅಲ್ಲ ಇದು, ಇದು ಪಿಲ್ಲೋನೇ. ಇದು ಸಣ್ಣ ಪಿಲ್ಲೋ ಬರುತ್ತೆ ಗೊತ್ತಾ, ಆ ಥರ ಪಿಲ್ಲೋ. ಇದನ್ನು ನಾನು ರನ್ನರ್ ಆಗಿ ಮಾಡೋಣ ಅಂತ ತೊಗೊಂಡೆ. ರನ್ನರ್ ಆಗಿ ಕೂಡ ಮಾಡೋಕ್ಕೆ ಬರುತ್ತೆ, ಈ ಥರದ್ದು ತೊಗೊಂಡೆ. ಇದು 100 ರುಪೀಸೇ. ಇದು ಸಣ್ಣ ಸಣ್ಣದು 6 ತೊಗೊಂಡೆ. ಕೊಡು, ರನ್ನರ್ ತೋರಿಸ್ತೀನಿ. ಅಲ್ಲಿ ತುಂಬ ಕಲರ್ ಇರುತ್ತೆ, ನೀವು ಮಿಕ್ಸ್ ಮ್ಯಾಚ್ ಮಾಡಬೇಕಾಗುತ್ತೆ ಈ ಥರ ರನ್ನರ್ಗೆ. ನನಗೆ ಇದರಲ್ಲಿ ಬ್ಲೂ ತೊಗೊಂಡಿದ್ದೆ, ಆಮೇಲೆ ಇದಕ್ಕೆ 250 ಕೊಟ್ಟೆ, ಇದಕ್ಕೆ 100 ರುಪೀಸ್ ಕೊಟ್ಟೆ.
ಅಂದರೆ
ಅವರು 150 ಹಾಗೆ ಹೇಳಿದ್ರು. ನಾನು ಅಲ್ಲಿ ಸ್ವಲ್ಪ ಸ್ವಲ್ಪ ತುಂಬ ಬಾರ್ಗೇನ್ ಮಾಡಿದೆ. ನಂಗೆ ವರ್ತ್ ಅನ್ನಿಸ್ತೋ ಇಲ್ಲ ನನಗೂ ಗೊತ್ತಿಲ್ಲ. ಆದರೆ ನಂಗೆ ತುಂಬ ಇಷ್ಟ ಆಗಿದ್ದನ್ನು ನಾನು ಒಂದೊಂದ್ಸಲ ತೊಗೊಂಡ್ಬಿಡ್ತೀನಿ, ನನಗೆ ಬೇಜಾರಂತ ಅನ್ನಿಸ್ಲಿಲ್ಲ. ನಾನು ಇನ್ನೂ ಒಂದು ಸೆಟ್ ತೊಗೊಂಡಿದ್ದೆ, ಅವ್ರು ಇನ್ನೊಂದು ಚೂರು ಕಮ್ಮಿ ಮಾಡಿದರೆ ಇದನ್ನು ನನಗೆ 50 ರುಪೀಸಿಗೆ ಕೊಡಿ ಅಂತ ಹೇಳಿದೆ ನಾನು ಅವರಿಗೆ. ಯಾಕಂದರೆ 150 ಅಂತ ಹೇಳಿದ್ರು, 100 ರೂಪಾಯಿ ಕೊಟ್ಟರು ಇದನ್ನು. ನಾನು ಇದನ್ನು 50-50 ರೂಪಾಯಿ ಕೊಡಿ ಅಂತ, ಇನ್ನೂ ಒಂದು ಸೆಟ್ ತೊಗೊತೀನಿ ಅಂತ. ಇಲ್ಲ ಮೇಡಮ್ ಬರೋದಿಲ್ಲ ಅಂತ ಹೇಳಿದ್ರು. ಆಮೇಲೆ ಬ್ಯಾಗ್ಗಳು ಕೂಡ ಚೆನ್ನಾಗಿತ್ತು, ದೊಡ್ಡ ದೊಡ್ಡ ಬ್ಯಾಗ್ಗಳಿತ್ತು, ಅದನ್ನು ನಾನು ತೊಗೊಂಡಿಲ್ಲ. ನಂಗೆ ಇದೊಂದು ಯಾಕೋ ಕನ್ಫ್ಯೂಸ್ ಆಗ್ತದೆ, 100 ರೂಪಾಯಿ ಕೊಟ್ಟು 150 ಕೊಟ್ಟು ನಂಗೆ ಗೊತ್ತಿಲ್ಲ. ಒಟ್ಟು ನಾನು 100 ರೂಪಾಯಿ ಅಂದ್ಕೊಂಡಿದ್ದೀನಿ, ಆದರೆ ನಾನು ಎಷ್ಟು ನಾನೇ ಪೇ ಮಾಡಿದ್ದಿದ್ದಕ್ಕೆ, ಅಂದರೆ ಗೂಗಲ್ ಪೇ ಮಾಡಿದ್ದು, ನಂಗೆ ಗೊತ್ತಾಗಿಲ್ಲ. ಇದು ಮಾತ್ರ ನಂಗೆ ತುಂಬಾ ಇಷ್ಟ ಆಯಿತು. ಇದನ್ನು ಹಾಕಿದಾಗ ನಿಮಗೆ ತೋರಿಸ್ತೀನಿ. ಫುಲ್ ಕಾಟನ್ನು ಇದು, ಇಲ್ಲೆಲ್ಲ ಮಿಷನ್ ವರ್ಕ್ ಇದೆ. ಇದರದ್ದು ವಿಡಿಯೋ ಮಾಡಿದ್ದೆ ನಾನು, ಅಂದರೆ ಈ ಅಂಗಡಿದು ವಿಡಿಯೋ ಮಾಡಿದ್ದೆ, ಈ ಅಂಗಡಿದು ವಿಡಿಯೋ ಮಾಡಿಲ್ಲ ನಾನು. ಮಾಡಿದ್ರು ಮಾಡಿಲ್ಲ, ನಂಗೆ ಇದು ಅದು ಹೊರ್ತೋಗಿದೆ. ಈಗ ಇಷ್ಟಿತ್ತು ನನ್ನ DELHI SHOPPING ಇಷ್ಟೇ. ನಾನು ನನಗೆ ಅಂತ ಏನೋ ತೊಗೊಳೋದಿಲ್ಲ, ತಗೊಂಡಿಲ್ಲ ನಾನು. ನನಗೆ ಅಲ್ಲಿ ಏನೋ ಅಷ್ಟು ತೊಗೋಬೇಕು ಅಂತ ಅನ್ನಿಸ್ಲಿಲ್ಲ. ಹಾಗಾಗಿ ಯಾಕಂದರೆ ನಾನು ಸ್ವೆಟರ್ ಹಾಕಲ್ಲ, ಜಾಕೆಟ್ ಹಾಕಲ್ಲ, ಆ ಥರದ್ದು ಹಾಕೋದಿಲ್ಲ. ಹಾಗಾಗಿ ನಾನು ನನಗೆ ಏನೂ ಬೇಕು ಅಂತ ಅನ್ನಿಸ್ಲಿಲ್ಲ. ಹಾಗಾಗಿ ನಾನು ಅಲ್ಲೇನೋ ಆ ಥರ ಶಾಪಿಂಗ್ ಮಾಡಿಲ್ಲ. ಮನೆಗೆ ಮಾತ್ರ ಈ ಥರ ಶಾಪಿಂಗ್ ಮಾಡಿದೆ. ಆಮೇಲೆ ಇದನ್ನು ತೊಗೊಂಡೆ, ಏನದು 2 ಫ್ರಿಜ್ ಮ್ಯಾಗ್ನೆಟ್ ತೊಗೊಂಡೆ, ಅದನ್ನು ತೋರಿಸ್ತೀನಿ ನಿಮಗೆ ಅಷ್ಟೇ. ಅಂದರೆ ನಾವು ಎಲ್ಲಿಗೆ ಹೋಗ್ತೀವಿ ಅಲ್ಲಿದು ಒಂದೊಂದು ಫ್ರಿಜ್ ಮ್ಯಾಗ್ನೆಟ್ ತೊಗೊತೀವಿ. ಅದೇ ಅಂತ ಇದ್ದೆ ನಮ್ಮ ಮನೆಯವರಿಗೆ, ಎಲ್ಲರೂ ಹೊರಗಡೆ ದೇಶಕ್ಕೆ ಹೋದರೂ ಫ್ರಿಜ್ ಮ್ಯಾಗ್ನೆಟ್ ತರ್ತಾರೆ, ನಾವು ನೋಡಿ ಅಂತ ಅಂದೆ. ಇರಲಿ, ನಮ್ಮ ದೇಶನೇ ನಾವು ನೋಡೋಣ, ಅದನ್ನೇ ತೊಗೊಬಂದು ಅಂಟ್ಸೋಣ ಅಂತ ಹೇಳಿದ್ರು ಅಷ್ಟೇ. ಕೀಳ್ಬೇಡೆ, ಅದು ಸೂಟ್ ಕೇಸಿಗೆ ಟ್ಯಾಗ್ ಹಾಕಿರ್ತಾರಲ್ಲ, ವಾಪಸ್ ಬರ್ಬೇಕಿದ್ರೆ ನಂಗೆ ಕೀಳಕ್ಕೆ ಒಂಥರ ಅನ್ನಿಸ್ತಾ ಇತ್ತು. ಎಲ್ಲರೂ ಆ ಒಂದಷ್ಟು ಟ್ಯಾಗ್ಗಳು ಹಾಕಿರ್ತಾರೆ, ತೋರಿಸ್ತೀನಿ ನಿಮಗೆ. ಎಲ್ಲ ಸೂಟ್ಕೇಸಲ್ಲೂ ಅದಿರುತ್ತೆ. ಕೆಲವೊಬ್ರಿಗೆಲ್ಲ ಟ್ರಾವೆಲ್ ಮಾಡ್ದವ್ರಿಗೆ ಫ್ಲೈಟಲ್ಲಿ ನಮ್ಮ ಸೂಟ್ಕೇಸಿಗೆ ಯಾವಾಗಪ್ಪ ಬೀಳುತ್ತೆ ಅಂತಿದ್ರಂತ ಮನೆಯವರು. ನಾನು ಒಂದ್ಸಲ ಹಾಗೆ ಅಂದ್ಕೊಂಡಿದ್ದೆ. ನಾನು ವಾಪಸ್ಸು ಡೆಲ್ಲಿಂದ ಹೊರಡ್ಬೇಕಿದ್ರೆ ಅದನ್ನೆಲ್ಲ ಕೀಳ್ತಾ ಇದ್ನಾ, ಆವಾಗ ನಮ್ಮ ಮನೆಯವ್ರು ಅಂತಿದ್ರು ನಮ್ಮ ಸುಟ್ಕೇಸ್ಗೂ ಯಾವಾಗ ಬೀಳುತ್ತೆ ಅಂತ ಕಾಯ್ತಾ ಇದ್ದೆ, ಅಂತೂ ಇಂತೂ ಬಿತ್ತು ಅಂತ. ಅದನ್ನು ತೋರಿಸಿ ಹಾಗೆ ವ್ಲಾಗ್ನ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟೇ ನನ್ನ ಶಾಪಿಂಗ್ ಡೆಲ್ಲಿದು. ನಾ ಏನೂ ಅಷ್ಟು ತೊಗೊಳ್ಳಿಲ್ಲ. ಚಿನ್ನಿಗೆ ಒಂದೆರಡು ತೊಗೊಂಡೆ, ಅವಳು ತೋರಿಸಿದ್ರೆ ಬೈತಾಳೆ, ಹಾಗಾಗಿ ಅವಳದ್ದು ಶಾಪಿಂಗ್ ನಾನೇನೋ ತೋರಿಸೋದಿಲ್ಲ. ಅವಳು ಅದನ್ನೇ ಬಂದಿದ್ನ ಒಂದು ಎರಡು ಏನೋ ತೊಗೊಂಡೆ, ಎರಡ ಮೂರಾ ಮೂರು ತೊಗೊಂಡಿದ್ದೀನಿ ಅಷ್ಟೇ.
ಮೂರು.
ಏನು ಅದೇ ಸ್ವೆಟರು ಜಾಕೆಟು ಮತ್ತು ಇನ್ನೆಂಥದ್ದು. ಹಾಗಾಗಿ ಟ್ಯಾಗ್ ತೋರಿಸ್ತೀನಿ ಯಾವುದು ಅಂತ.
ಇದರಲ್ಲಿ ನಮ್ಮ ಹೆಸರು ಮತ್ತು ನಮ್ಮದು ಟಿಕೆಟ್ ನಂಬರು ಅದೆಲ್ಲ ಇರುತ್ತೆ. ನಾವು ಎಲ್ಲಿಗೆ ಹೋಗ್ತೀವಿ ಇದು ನಮ್ಮ ಜೊತೆಗೇ ಬರುತ್ತೆ. ವಾಪಸ್ ನಾವು ಬಂದಾಗ ನಮ್ಮ ಜೊತೆಗೇ ಬರುತ್ತೆ. ಯಾರಿಗೆಲ್ಲ ಈ ಥರ ಒಂದೊಂದು ಕನಸಿದೆ ಅಂತ ನನಗೂ ಕಮೆಂಟಲ್ಲಿ ಹೇಳಿ. ಹಾಗೆ ಮಧ್ಯಾಹ್ನ ಊಟಕ್ಕೆ ಅಮ್ಮ ಮೂಲಂಗಿ ಕೊಟ್ಟು ಕಳಿಸಿದ್ರಲ್ಲ, ನೆನ್ನೆದು ರೊಟ್ಟಿ ಇತ್ತು, ರೊಟ್ಟಿಗೆ ನಾನು ಟೊಮೆಟೊ ಬಜ್ಜಿ ಮಾಡಿದೆ. ಹಾಗೆ ಮೂಲಂಗಿ ಮೊಸರುಗಾಯಿ ಮಾಡ್ಕೊಂಡ್ವಿ. ಚಿನ್ನಿ ದೋಸೆ ತಿಂತಾ ಇದ್ದಾಳೆ. ನಾನು ರೊಟ್ಟಿ ತಿಂದು ಆಮೇಲೆ ಚೂರು ಬಿಸಿ ಅನ್ನನ ಊಟ ಮಾಡಿದೆ. ನಿನ್ನೆ ಸಾರು ಕೂಡ ಬಿಸಿಗೆ ಇಟ್ಟಿದ್ದೀನಿ. ಹಾಗೆಯೇ ಇವತ್ತಿನ DELHI SHOPPING ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.